ಆದರೆ ಮತದಾನ ಅನ್ನುವಂಥದ್ದು ಒಂದು ಪ್ರಬುದ್ಧವಾಗಿ ಜಾಗೃತಿ ಮೂಡಿಸಬೇಕಾದಂಥದ್ದು. ಚುನಾವಣಾ ವಿಚಾರಕ್ಕಿಂತ ಹೆಚ್ಚಾಗಿ ಚುನಾವಣೇತರ ವಿಚಾರವಾಗಿ ಒಂದು ಮಾಡೆಲ್ ಕ್ರಿಯೇಟ್ ಮಾಡಿ ಅಭಿಯಾನ ಮಾಡೋದು ಬೇರೆ ವಿಚಾರ. ಆದರೆ ಇಲ್ಲಿ ಪ್ರಸ್ತುತವಾಗಿ ಇನ್ನು ಹೇಳ್ತಾ ಇರುವಂಥದ್ದು ಯಾರು? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಇಲ್ಲಿ ಚುನಾವಣಾ ವಿಚಾರ, ವೋಟ್ ಚೋರಿ ವಿಚಾರವನ್ನು ಮುಂದಿಟ್ಟು ಸುಮಾರು ಸಾವಿರದ ಇನ್ನೂರು ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು ಅಥವಾ ಒಂದು ಯಾತ್ರೆಯನ್ನ ಮಾಡಿದ್ರು, ಅಭಿಯಾನವನ್ನು ಮಾಡಿದ್ರು. ವೋಟ್ ಚೋರಿ ನೀವು ಅಷ್ಟು ಪ್ರಬಲವಾಗಿದ್ರೆ ಹಾಗಾದಷ್ಟು ಸಮಸ್ಯೆ ಆಗಿದ್ರೆ ಮೊದಲನೇದಾಗಿ ದಾಖಲೆ ಕೊಡಬೇಕಿತ್ತು. ದಾಖಲೆ ಇಲ್ಲದೆ ಕೇವಲ ಪೊಲಿಟಿಕಲಿ ಆರೋಪ ಮಾಡಿದ್ರಿ. ಆರೋಪ ಮಾಡಾದ್ಮೇಲೆ ಐವತ್ತೈದು ದಿನ ಚುನಾವಣಾ ಕಣದಿಂದ ಬಿಹಾರದಿಂದ ನಾಪತ್ತೆ ಆದ್ರೆ ಯಾರು ನಂಬ್ತಾರೆ? ಇದು ಒಂದು ಭಾಗ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಇನ್ನು ಸ್ಥಳೀಯವಾಗಿ ಯಾರು ನಾಯಕರಿದ್ದಾರೆ? ಸ್ಥಳೀಯವಾಗಿ ಯಾವ್ದಾದ್ರು ಒಂದು ಮುಖವನ್ನು ಇಟ್ಕೊಂಡು, ಉದಾಹರಣೆಗೆ ಅಥವಾ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಕರ್ನಾಟಕದಲ್ಲಿದ್ದಾರೆ. ಗ್ಯಾರಂಟಿ ಸ್ಕೀಮ್ಗಳನ್ನ ಅವ್ರಗಳ ಮೂಲಕ, ಅವರ ಸೈನ್ ಹಾಕಿ ಕೊಟ್ಟ ಮೂಲಕ, ಅಂದ್ರೆ ನಂಬಿಕೆಯನ್ನು ಕೂಡ, ಅಂದ್ರೆ ಗ್ಯಾರಂಟಿ ಸ್ಕೀಮ್ಗಳಿಗೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಒಂದು ಸೈನ್ ಹಾಕಿರುವಂಥ ಕಾರ್ಡ್ ಬೋರ್ಡ್ ಮೇಲೆ, ಅಂದ್ರೆ ಸಾಂಕೇತಿಕವಾಗಿ ಒಂದು ಚೆಕ್ಕನ್ನು ಕೊಡ್ತಿದ್ದೀವಿ, ನಾವು ನಿಮಗೆ ಭರವಸೆ ಕೊಡ್ತೀವಿ ಅಂತ ಮನೆ ಮನೆಗೆ ತಲುಪಿಸಿದ್ರು. ಆದ್ರೆ ಇಲ್ಲಿ ವೋಟ್ ಚೋರಿ ವಿಚಾರ ಇರಲಿ, ಜನಕ್ಕೆ ಬೇಕಾದಂತಲ್ಲಿ ಯಾರು ಕೂಡ ಕ್ರೆಡಿಬಲ್ ಆಗಿರುವಂತಹ ಧ್ವನಿ, ಕ್ರೆಡಿಬಲ್ ಆಗಿರುವಂತಹ ಮುಖ ಅಥವಾ ವಿಶ್ವಾಸಾರ್ಹ ನಾಯಕತ್ವದಿಂದ ಕಾಂಗ್ರೆಸ್ ಮೊದಲಿಂದಲೂ ಬಳಲ್ತಾ ಇದೆ, ಈಗಲೂ ಕೂಡ ಬಳಲ್ತಾ ಇದೆ. ಈ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಜನರನ್ನೇ ತಲುಪಲಿಲ್ಲ. ಇನ್ನು ಏನೇ ಇದ್ರೂ ಕೂಡ ಅತ್ತ ಕಾಂಗ್ರೆಸ್ನಲ್ಲಿ ಮಿಸ್ ಮ್ಯಾಚ್ ಆಗಿರುವಂಥದ್ದು, ಅತ್ತ ಲಾಲೂ ಪ್ರಸಾದ್ ಯಾದವ್ ಬಳಿಗೆ ಹೋಗ್ತಾರೆ, ಸೀಟ್ ಹಂಚಿಕೆ.
ಎಸ್ ಪ್ರಮೋದ್, ರೈಟ್, ಹಾಗೆ ಸಂಪರ್ಕದಲ್ಲಿರಿ ಪ್ರಮೋದ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀವಿ. ಎಸ್, ಬಿಹಾರದಲ್ಲಿ
ರಾಜಕೀಯ ಬೆಳವಣಿಗೆ ಗರಿಗೆದರ್ತಾ ಇದೆ. ಒಂದು ಬಹುಮತದತ್ತ ಮುನ್ನುಗ್ತಾ ಇದ್ದ ಹಾಗೆ ಮುಂದೇನು ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಕುತೂಹಲ. ನಿತೀಶ್ ನಿವಾಸಕ್ಕೆ ಈಗಾಗಲೇ ಡಿಸಿಎಂ ದೌಡಾಯಿಸಿದ್ದಾರೆ. ಹಾಗೆ ಎನ್ಡಿಎ ಅಭೂತಪೂರ್ವ ಮುನ್ನಡೆಯ ಬೆನ್ನಲ್ಲೇ ಎಲ್ಲಾ ಚರ್ಚೆಗಳು ಕೂಡ ನಡೀತಾ ಇದೆ. ಮುಂದೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಎನ್ಡಿಎ ಎಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಚುನಾವಣೆಯನ್ನ ಎದುರಿಸಬೇಕಾದ್ರೆ ಇವರೇ ನಮ್ಮ ಸಿಎಂ ಫೇಸ್ ಅನ್ನೋದಾಗಿ ಹೇಳಿಲ್ಲ. ಒಬ್ರು ಹೇಳ್ತಾರೆ ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ, ಮತ್ತೊಬ್ರು ಎಲೆಕ್ಷನ್ ಆಗ್ಲಿ, ಎಲ್ಲಾ ನಾಯಕರುಗಳು ಕೂತು ಮಾತನಾಡಿ ಚರ್ಚೆ ಮಾಡಿ ನಿರ್ಧಾರ ಮಾಡ್ತಾರೆ, ಮುಂದಿನ ಸಿಎಂ ಯಾರು ಅನ್ನೋದನ್ನ ನೋಡೋಣ ಅನ್ನೋದಾಗಿ ಹೇಳ್ತಾ ಇದ್ರು. ಪ್ರಮೋದ್ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಮೋದ್, ಹೌದು, ಇದೀಗ ಬಹುಮತ ಸ್ಪಷ್ಟವಾಗ್ತಾ ಇದೆ, ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಮುಂದಿರುವಂತ ಪ್ರಶ್ನೆ ಯಾರು ಸಿಎಂ ಅಂತ. ಸೊ ಈ ಚರ್ಚೆಗಳು ಇದಾಗ್ಲೇ ಗರಿಗೆದರಿದೆಯಾ? ಇದಕ್ಕೆ ಸಂಬಂಧಪಟ್ಟಂತ ಬೆಳವಣಿಗೆಗಳಾಗ್ತಾ ಇದೆಯಾ? ಬಿಹಾರದಲ್ಲೇ ಇದ್ದೀರಿ, ಏನೇನ್ ಗಮನಿಸ್ತಾ ಇದ್ದೀರಿ ಪ್ರಮೋದ್?
ಚೈತ್ರ, ಈ ಬಿಹಾರದ ಮುಖ್ಯಮಂತ್ರಿ ವಿಚಾರವಾಗಿ ಚುನಾವಣೆಗಿಂತ ಮೊದಲು ಕೂಡ ಒಂದು ಸಣ್ಣದೊಂದು ಅಡೆತಡೆನೋ, ಸಣ್ಣದೊಂದು ಗೊಂದಲವೋ ಅಥವಾ ಸಣ್ಣದೊಂದು ರಾಜಕೀಯ ತಂತ್ರನೋ ದಾಳವೋ ಉಳಿಸಿತ್ತು ಬಿಜೆಪಿ. ಪ್ರಮುಖವಾಗಿ ಚುನಾವಣೆ ಪ್ರಚಾರಕ್ಕೆ ಇನ್ನೇನು ಹೋಗ್ತಾ ಇದ್ದೀವಿ ಅಥವಾ ಅಖಾಡ ಶುರುವಾಗಿದೆ, ಕಣ ಶುರುವಾಗಿದೆ, ಚುನಾವಣಾ ಕಾವು ಶುರುವಾಗಿದೆ ಅಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಈ ವಿಚಾರವನ್ನು ಆಮೇಲೆ ನಿರ್ಧಾರ ಮಾಡ್ತೀವಿ ಅನ್ನುವಂಥ ಮಾತನ್ನ ನೇರವಾಗಿಯೇ ಬಿಜೆಪಿ ನಾಯಕರು ಅಲ್ಲಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಪ್ರಮುಖವಾಗಿ ನಾಯಕತ್ವವೇ ಕೊಟ್ಟಿತ್ತು ಬಿಜೆಪಿಯ. ಆದರೆ ಯಾವಾಗ ಜೆ ಡಿ ಯುನ ನಾಯಕತ್ವ, ಪ್ರಮುಖವಾಗಿ ನಿತೀಶ್ ಕುಮಾರ್ ಇದಕ್ಕೆ ನೇರಾನೇರವಾಗಿ ಒಂದಿಷ್ಟು ಅಟ್ಯಾಕ್ ಅನ್ನ ಮಾಡ್ತಿದ್ರು ಕೂಡ ಯಾವ ಮೂಲಕ ಸಂದೇಶವನ್ನ ರವಾನೆ ಮಾಡಬೇಕು ಆ ರೀತಿ ಮಾಡಿದ್ರು. ಅಂದ್ರೆ ಅತ್ತ J D J D U ಜೊತೆಗೆ ಆರ್ ಜೆ ಡಿ ಕೂಡ ಒಂದು ಆಪ್ಷನ್ ಇದೆ ಅನ್ನುವಂಥ ಹೇಳಿಕೆಗಳನ್ನ ಅತ್ತ ಜೆ ಡಿ ಯು ನಾಯಕರು ಹೇಳೋದಕ್ಕೆ ಶುರು ಮಾಡಿದಾಗ ಅಂತಿಮವಾಗಿ ಅವರೇ ಘೋಷಣೆ ಮಾಡಿದ್ದಾರೆ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ವಿ, ನಿತೀಶ್ ಕುಮಾರ್ ನಮ್ಮ ಮುಖ್ಯಮಂತ್ರಿ ಅನ್ನುವಂಥ ಮಾತುಗಳನ್ನ ಚುನಾವಣೆಯಲ್ಲಿ ಬಿಜೆಪಿ ನಾಯಕರು ಹೇಳಿದ್ದಾರೆ. ಆದ್ರೆ ಚುನಾವಣೋತ್ತರ ಸಂದರ್ಭವನ್ನ ಗಮನಿಸ್ತಾ ಇದ್ದಂತಾನೆ ಅತ್ತ ಬಿಜೆಪಿ ಬಹುದೊಡ್ಡ ಪಾರ್ಟಿಯಾಗಿದೆ. ಈಗ ಏನ್ ಬಿಜೆಪಿ ಮಾಡುತ್ತೆ ಅದಿರುವಂತಹ ಪ್ರಶ್ನೆ. ಬಿಹಾರದಂತ ನೆಲದಲ್ಲಿ ಜೂನಿಯರ್ ಪಾರ್ಟ್ನರ್ ಆಗೇ ಇತ್ತು ಇಷ್ಟು ದಿನ. ಕಳೆದ ಚುನಾವಣೆ ಹೋಲಿಸಿದ್ರೆ ಕಳೆದ ಚುನಾವಣೆಯಲ್ಲಿ ಮಾತ್ರ ಸೀನಿಯರ್ ಪಾರ್ಟ್ನರ್ ಆಗಿತ್ತು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾರ್ಟ್ನರ್ ಇತ್ತು. ಈ ಬಾರಿ ಕೂಡ ಉತ್ತಮ ಅಂತ ಸಂಖ್ಯೆಯನ್ನ ಪಡೆದಿದೆ. ಹೀಗಾಗಿ ಸೀನಿಯರ್ ಪಾರ್ಟ್ನರ್ ಆಗಿರುವಂತಹ ಹಿನ್ನೆಲೆಯಲ್ಲಿ ನಿತೀಶ್ ಕುಮಾರ್ ಬದಲಾಗಿ ಏನಾದ್ರು ಕೇಳುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಆದ್ರೆ ಆ ಸಾಧ್ಯ ಸಾಧ್ಯತೆ ತೀರಾ ಕಡಿಮೆ. ಯಾಕೆಂದ್ರೆ ಇದರ ಪೊಲಿಟಿಕ್ಸ್ ಕೇವಲ ಬಿಹಾರಕ್ಕಷ್ಟೇ ಲಿಂಕ್ ಆಗಿಲ್ಲ, ಬಿಹಾರಕ್ಕಷ್ಟೇ ಸೀಮಿತವಾಗಿಲ್ಲ. ಅತ್ತ ಕೇಂದ್ರ ಸರ್ಕಾರಕ್ಕೆ ಜೆ ಡಿ ಯು ನೀಡಿರುವಂತಹ ಬೆಂಬಲ ಏನು, ಸುಮಾರು ಹದಿನಾರು ಲೋಕಸಭಾ ಸದಸ್ಯರಿದ್ದಾರೆ, ಅವರ ಬೆಂಬಲವೂ ಕೂಡ ಅತ್ತ ಸಾಕಷ್ಟು ಮಹತ್ವಪೂರ್ಣವಾಗಿರುವಂಥದ್ದು ಮೋದಿ ಸರ್ಕಾರಕ್ಕೆ. ಹೀಗಾಗಿ ನಿತೀಶ್ ಕುಮಾರ್ ಅವರನ್ನೇ ಮುಂದುವರಿಸಬೇಕು ಅನ್ನುವಂಥದ್ದು ಬಲವಾಗಿ ಇಚ್ಛೆ ಮೇಲ್ಗಡೆ ಕೂಡ ಇರುತ್ತೆ. ಜೊತೆಗೆ ಪೊಲಿಟಿಕಲಿ ಕೂಡ ಅದು ಸೂಟ್ ಆಗುತ್ತೆ. ಹಾಗೇನೆ ಒಂದು ಚುನಾವಣೆಯನ್ನ ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲೂ ಕೂಡ ಎದುರಿಸಿದ್ದಾರೆ, ಅದು ಒಂದು ಭಾಗ. ಅಟ್ the same time ಇನ್ನೇನಾದರೂ ಕೂಡ ನಿತೀಶ್ ಕುಮಾರ್ ಅವರೇ ಬೇರೆ ಕಾರಣಗಳ ಮೂಲಕ, ಅಂದ್ರೆ ರಾಜಕೀಯೇತರ ಕಾರಣಗಳನ್ನ ನೀಡಿ ನಾನು ಮುಖ್ಯಮಂತ್ರಿ ಆಗಲ್ಲ, ಬೇರೆ ನಾಯಕತ್ವನ ಮಾಡಿ ಅಂದ್ರೆ ಅದನ್ನೂ ಕೂಡ ಒಪ್ಪುವಂತ ಸಾಧ್ಯಾಸಾಧ್ಯತೆ ತೀರಾ ಕಡಿಮೆ ಅನ್ನುವಂಥದ್ದು ನಮಗೆ ಬಿಜೆಪಿ ಮೂಲಗಳಿಂದ ಬರ್ತಾ ಇದೆ. ದೆಹಲಿ ನಾಯಕತ್ವ ಹೇಳ್ತಾ ಇರುವಂಥದ್ದು ನಿತೀಶ್ ಕುಮಾರ್ ಪ್ರಸ್ತುತಕ್ಕೆ ನಿತೀಶ್ ಕುಮಾರ್ ಅಗತ್ಯತೆ ಇದೆ, ನಿತೀಶ್ ಕುಮಾರ್ ಮೂಲಕವೇ ಸರ್ಕಾರವನ್ನೇ ನಡೆಸಬೇಕಾಗುತ್ತೆ. ಬದಲಾವಣೆ ಅಂತ ಬಂದಾಗ ಏಕಕಾಲಕ್ಕೆ ಬದಲಾವಣೆ ಮಾಡಬಲ್ಲ ಅಂತ ಕ್ರೆಡಿಬಲ್ ಆದಂಥ ಫೇಸ್ಗಳು ತತ್ಕ್ಷಣಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಅದರ ಇಂಪ್ಲಿಮೆಂಟೇಷನ್ ಜೊತೆ ಜೊತೆಗೆ ಸುಶಾಸನ ಅನ್ನುವಂಥದ್ದನ್ನು ಕೂಡ ಬಿಹಾರಿ ನಾಗರಿಕರಿಗೆ ಬಿಜೆಪಿ ನಾಯಕತ್ವ, ಎನ್ ಡಿ ಎ ನಾಯಕತ್ವ ಹೇಳ್ತಾರೆ. ಹೀಗಾಗಿ ಮುಖ್ಯಮಂತ್ರಿ ನಿತೀಶ್ ಕುಮಾರನ್ನ ತತ್ಕ್ಷಣಕ್ಕೆ ರಿಮೂವ್ ಮಾಡೋದಾಗ್ಲಿ ಅಥವಾ ಕೊಡಲ್ಲ ಅನ್ನೋದಾಗ್ಲಿ ಸಾಧ್ಯತೆ ತೀರಾ ಕಡಿಮೆ. ಆದ್ರೆ ಒಂದ್ ಸತ್ಯ ಚೈತ್ರ, ಬಿಜೆಪಿ ಸಾಕಷ್ಟು ಸರ್ಪ್ರೈಸ್ಗಳನ್ನ ನೀಡಿದೆ.
ಹೌದು,
ಹೀಗಾಗಿ ಒಂದು ವೇಳೆ ಸರ್ಪ್ರೈಸ್ ಕೇಳಿದ್ರೆ ಅದು ಕೂಡ ಸರ್ಪ್ರೈಸ್ ಏನಲ್ಲ ಚೈತ್ರ.
ಓಕೆ, ಹಾಗೆ ಹೋಲ್ಡ್ ಅಲ್ಲಿರಿ ಪ್ರಮೋದ್.
ರೈಟ್ ರೈಟ್.